ಬೇರೆ ದೇಶಗಳಿಂದ ಅಮೆರಿಕಕ್ಕೆ ಹೋದವರು ಹೇಗಿರಬೇಕು, ವೀಸಾ ಮತ್ತು ವಲಸೆ ನಿಯಮಗಳೇನು, ಏನೆಲ್ಲ ಮಾಡಬಾರ್ದು, ಯಾವುದೆಲ್ಲ ದಾಖಲೆಗಳನ್ನು ಇಟ್ಕೊಂಡಿರಬೇಕು, ಈ ಎಲ್ಲಕ್ಕೂ ಉತ್ತರ ಗೊತ್ತಿದ್ರೂ ಮತ್ತೆ ಮತ್ತೆ ಪರಿಶೀಲನೆ ಮಾಡಿಕೊಂಡು ಬದಲಾವಣೆಗಳನ್ನು ತಿಳಿದುಕೊಂಡು ಎಚ್ಚರಿಕೆಯಿಂದ ಇರಬೇಕಾದ ಅನಿವಾರ್ಯತೆ ಈಗ ಸೃಷ್ಟಿಯಾಗಿದೆ. Donald Trump ಅಧ್ಯಕ್ಷರಾದ ಮೇಲೆ ಅಮೆರಿಕದ ವಲಸೆ ನೀತಿಗೆ ಬಹಳಷ್ಟು ಬದಲಾವಣೆಗಳನ್ನು ತಂದಿದ್ದಾರೆ. ಯಾರನ್ನು ಯಾವ ಕಾರಣಕ್ಕೆ ಬಂಧಿಸಬೇಕು, ಇಲ್ಲವೇ ದೇಶದಿಂದ ಗಡಿಪಾರು ಮಾಡಬೇಕು ಅನ್ನೋದರಲ್ಲಿ ಬದಲಾವಣೆಗಳಾಗಿವೆ. ಗ್ರೀನ್ ಕಾರ್ಡ್ ಪಡೆದು ಅಮೆರಿಕದ ಅಧಿಕೃತ ಪ್ರಜೆಯಾಗಿದ್ದರೂ ಕೂಡ ಅವರನ್ನು ಯಾವಾಗ ಬೇಕಾದರೂ ಅಮೆರಿಕದಿಂದ ಗಡಿಪಾರು ಮಾಡಬಹುದು. ಇಂತಹ ಪರಿಸ್ಥಿತಿಯಲ್ಲಿ ವಲಸಿಗರ ಸ್ಥಿತಿ. ಗ್ರೀನ್ ಕಾರ್ಡ್ ಇದ್ರೂ ಅಮೆರಿಕದಲ್ಲಿ ಪರ್ಮನೆಂಟ್ ಅಲ್ಲ. ಅಕ್ರಮ ವಲಸಿಗರಿಗಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಕೂಡ ಗಡಿಪಾರು. ಮೊದಲಿಗೆ ಅಮೆರಿಕದಲ್ಲಿರೋ ಜನಸಂಖ್ಯೆ, ಅಧಿಕೃತ ಪೌರತ್ವ ಹೊಂದಿರುವ ಪ್ರಮಾಣದ ಲೆಕ್ಕ ನೋಡೋಣ. ಅಮೆರಿಕದಲ್ಲಿರುವ ಒಟ್ಟು ಜನಸಂಖ್ಯೆ ಮೂವತ್ತೊಂದು ಪಾಯಿಂಟ್ ಎರಡು ಕೋಟಿ. ಇವರಲ್ಲಿ ಗ್ರೀನ್ ಕಾರ್ಡ್ ಮೂಲಕ ಪೌರತ್ವ ಪಡೆದಿರೋದು ಒಂದು ಪಾಯಿಂಟ್ ಮೂರು ಕೋಟಿ ಜನರು. ಸುಮಾರು ಮೂವತ್ತು ಲಕ್ಷ ಜನರು ದೀರ್ಘಾವಧಿಯ ವೀಸಾಗಳನ್ನು ಪಡೆದಿದ್ದರೆ, ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನರಲ್ಲಿ ಸೂಕ್ತ ವೀಸಾ ಇಲ್ಲದೆ ಅಮೆರಿಕದಲ್ಲಿ ಬದುಕು ಸಾಗಿಸುತ್ತಿದ್ದಾರೆ. ಅಮೆರಿಕದಲ್ಲಿ ಹುಟ್ಟಿ ಬೆಳೆದು ಅಲ್ಲಿನ ಪ್ರಜೆಯಾಗಿರೋರಿಗೆ ಹೆಚ್ಚಿನ ಸಮಸ್ಯೆಗಳಿಲ್ಲ. ಪ್ರತಿಭಟನೆ ಮಾಡಿದ್ರೆ, ತಪ್ಪುಗಳು ಅಥವಾ ಅಪರಾಧ ಮಾಡಿದ್ರೆ ಅವರನ್ನು ದೇಶದಿಂದ ಹೊರಹಾಕೋದಿಲ್ಲ. ಆದರೆ ವೀಸಾ ಮತ್ತು ಗ್ರೀನ್ ಕಾರ್ಡ್ ಹೊಂದಿರುವವರಿಗೆ ಸಣ್ಣ ತಪ್ಪುಗಳು ಸಹ ಬಂಧನಕ್ಕೆ ಒಳಗಾಗುವಂತೆ ಮಾಡಬಹುದು. ಇನ್ನು ಮುಂದಕ್ಕೆ ಹೋಗಿ ಅವರನ್ನು ದೇಶದಿಂದಲೇ ಗಡಿಪಾರು ಮಾಡಬಹುದು. ಅಕ್ರಮವಾಗಿ ಗಡಿಯಾಚೆ ಬಂದ ಅಮೆರಿಕದಲ್ಲಿ ನೆಲೆಸಿರುವ ವಲಸಿಗರನ್ನ ಹುಡುಕಿ ಅವರನ್ನ ಗಡಿಪಾರು ಮಾಡುವುದಕ್ಕಾಗಿ ವಲಸೆ ನೀತಿಗಳನ್ನು ಕಠಿಣಗೊಳಿಸಲಾಗಿತ್ತು. ಆದರೆ ಅದಾಗಲೇ ದೇಶದೊಳಗೆ ಸೇರಿಕೊಂಡಿರುವ ಲಕ್ಷಾಂತರ ಅಕ್ರಮ ವಲಸಿಗರನ್ನ ಹುಡುಕಿ ಬಂಧಿಸುವ ಕೆಲಸವನ್ನ ಟ್ರಂಪ್ ಆಡಳಿತ ನಡೆಸುತ್ತಿದೆ. ಅಷ್ಟೇ ಅಲ್ಲದೆ ತಾತ್ಕಾಲಿಕ ಅನುಮತಿ ಪಡೆದು ಬಂದವರು, ವಿದ್ಯಾರ್ಥಿ ವೀಸಾ ಇರೋರು, ಉದ್ಯೋಗಕ್ಕಾಗಿ ಹೆಚ್ ಒನ್ ಬಿ ವೀಸಾ ಪಡೆದಿರೋರು, ಅಷ್ಟೇ ಅಲ್ಲದೆ ಗ್ರೀನ್ ಕಾರ್ಡ್ ಇರೋರಿಗೂ ವಲಸೆ ಅಧಿಕಾರಿಗಳ ಕಾಟ ತಪ್ಪಿದ್ದಲ್ಲ. ಹಲವು ವರ್ಷಗಳ ಹಿಂದೆ ಮಾಡಿದ ಸಣ್ಣ ತಪ್ಪಿಗೆ ದಂಡ ಕಟ್ಟಿ ಅಥವಾ ಶಿಕ್ಷೆ ಅನುಭವಿಸಿದ್ದರೂ ಈಗ ಮತ್ತೆ ಅವರನ್ನು ಟಾರ್ಗೆಟ್ ಮಾಡಲಾಗುತ್ತಿದೆ. ಡೇಟಾಬೇಸ್ನ ಪ್ರಕಾರ ಅವರನ್ನು ಹುಡುಕಿ ಬಂಧಿಸುವ ಹಾಗೂ ಅವರನ್ನು ದೇಶದಿಂದ ಗಡಿಪಾರು ಮಾಡುವಂತಹ ಕಠಿಣ ಕ್ರಮಕ್ಕೆ ಅಮೆರಿಕ ಸರ್ಕಾರವು ಮುಂದಾಗಿದೆ. ಕ್ರಿಮಿನಲ್ ಅಪರಾಧವನ್ನೇ ಮಾಡಿರಬೇಕು ಅಂತೇನಿಲ್ಲ. ಕೆಲವು ಪ್ರತಿಭಟನೆಗಳಲ್ಲಿ ಭಾಗಿಯಾಗೋದು, ಹೋರಾಟಗಳನ್ನು ನಡೆಸೋದು ಅಥವಾ ಇಸ್ರೇಲ್ ಪ್ಯಾಲೆಸ್ತೀನ್ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡಿದ್ದರೂ ಅವರನ್ನ ಟಾರ್ಗೆಟ್ ಆಗ್ತಾರೆ. ಒಟ್ಟಿನಲ್ಲಿ ಬೇರೆ ದೇಶಗಳಿಂದ ಅಮೆರಿಕಕ್ಕೆ ವಲಸೆ ಹೋದವರು ಹೆಜ್ಜೆ ಹೆಜ್ಜೆಗೂ ಎಚ್ಚರಿಕೆಯಿಂದ ಇರಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. Alien Enemies Act seventeen ninety eight ಅನ್ನು ಟ್ರಂಪ್ ಆಡಳಿತಕ್ಕೆ ಮತ್ತೆ ಬಳಕೆಗೆ ತಂದಿದ್ದು, ಇದನ್ನು ಅಕ್ರಮ ವಲಸಿಗರ ವಿರುದ್ಧ ಅಸ್ತ್ರವನ್ನಾಗಿ ಬಳಸಿಕೊಳ್ಳೋ ಅವಕಾಶಗಳಿವೆ. ಯಾವುದೇ ಕಾನೂನು ಪ್ರಕ್ರಿಯೆಗಳಿಗೆ ಒಳಪಡಿಸದೆಯೇ ಅವರನ್ನು ದೇಶದಿಂದ ಗಡಿಪಾರು ಮಾಡಬಹುದಾಗಿದೆ. ಗ್ರೀನ್ ಕಾರ್ಡ್ ಇದ್ರೂ ಮತದಾನದ ಹಕ್ಕಿಲ್ಲ. ಸೋಷಿಯಲ್ ಮೀಡಿಯಾ ಪೋಸ್ಟ್ ಮೇಲೆ ತೀವ್ರ ನಿಗಾ. ಏಲಿಯನ್ ಎನಿಮೀಸ್ ಕಾಯ್ದೆಯ ಅಡಿಯಲ್ಲಿ ಸರ್ಕಾರವು ಗಡಿಪಾರು ಕ್ರಮಗಳನ್ನು ಕೈಗೊಳ್ಳೋಕೆ ಸುಪ್ರೀಂ ಕೋರ್ಟ್ ಅವಕಾಶ ಕೊಟ್ಟಿದೆ. ಆದರೆ ಗಡಿಪಾರು ಮಾಡುವ ವ್ಯಕ್ತಿಗೆ ಮುಂಚಿತವಾಗಿ ನೋಟಿಸ್ ಜಾರಿ ಮಾಡಬೇಕು ಹಾಗೂ ಆ ಆದೇಶವನ್ನು ಕೋರ್ಟ್ನಲ್ಲಿ ಪ್ರಶ್ನಿಸೋಕೆ ಅವಕಾಶ ಕೊಡಬೇಕು ಎಂದು ಸಲಹೆ ಮಾಡಿದೆ. ಕ್ರಿಮಿನಲ್ ಅಪರಾಧಗಳಲ್ಲಿ ಸರ್ಕಾರದಿಂದಲೇ ಆರೋಪಿಗೆ ವಕೀಲರ ನೆರವು ಕೊಡುವಂತೆ ವಲಸಿಗರ ಗಡಿಪಾರು ಪ್ರಕ್ರಿಯೆಗಳಲ್ಲಿ ವಕೀಲರ ಸಹಕಾರ ಕೊಡುವುದಿಲ್ಲ. ವಲಸಿಗರೇ ವಕೀಲರನ್ನು ಹುಡುಕಿ ಅವರಿಗೆ ಫೀಸ್ ಪಾವತಿಸಿ ಅವರ ಪರವಾಗಿ ವಾದ ಮಾಡಲು ಅರೇಂಜ್ ಮಾಡಿಕೊಳ್ಳಬೇಕಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ವಲಸೆ ಮತ್ತು ಗಡಿಪಾರು ಪ್ರಕರಣಗಳಲ್ಲಿ ಶೇಕಡ ಮೂವತ್ತರಷ್ಟು ಜನರಷ್ಟೇ ವಕೀಲರನ್ನು ನೇಮಿಸಿಕೊಂಡಿದ್ದರು ಅನ್ನೋದು ಗೊತ್ತಾಗಿದೆ. ಅಧಿಕಾರಿಗಳ ಕಣ್ತಪ್ಪಿನಿಂದಲೂ ಅಮಾಯಕರನ್ನ ಗಡಿಪಾರು ಶಿಕ್ಷೆಗೆ ಒಳಪಡಿಸಿರುವ ಉದಾಹರಣೆ ಕೂಡ ಇವೆ. ಇನ್ನು ಅಮೆರಿಕಕ್ಕೆ ಪ್ರವೇಶಿಸುವಾಗ ವಲಸೆ ಅಧಿಕಾರಿಗಳು ಫೋನ್, ಲ್ಯಾಪ್ಟಾಪ್ ಅನ್ನ ಪರಿಶೀಲನೆಗೆ ಒಳಪಡಿಸುವ ಕ್ರಮಗಳನ್ನ ಈಗ ಅನುಸರಿಸಲಾಗುತ್ತಿದೆ. ವಿಮಾನ ನಿಲ್ದಾಣಗಳಲ್ಲಿ ಬಂದಿಳಿಯುವ ವಿದೇಶಿಯರನ್ನ ಅಲ್ಲಿಯೇ ವಲಸೆ ಅಧಿಕಾರಿಗಳು ಹಲವು ಹಂತಗಳ ಪರಿಶೀಲನೆಗೆ ಒಳಪಡಿಸುತ್ತಾರೆ. ಫೋನ್ ಪರಿಶೀಲನೆಯ ವೇಳೆ ಸೋಷಿಯಲ್ ಮೀಡಿಯಾವನ್ನು ತಡಕಾಡಲಾಗುತ್ತದೆ. ಅಮೆರಿಕ, ಇಸ್ರೇಲ್ ಅಥವಾ ಯಹೂದಿಗಳ ವಿರುದ್ಧ ಟೀಕೆಗಳಿಗೆ ಪೋಸ್ಟ್ ಕಂಡುಬಂದರೆ ಅವರನ್ನು ಅಲ್ಲಿಂದಲೇ ವಾಪಸ್ ಕಳಿಸಲಾಗುತ್ತದೆ. ಕಾನೂನುಬದ್ಧ ವೀಸಾ ಇದ್ದರೂ ಕೂಡ ಸಂಶಯ ಉಂಟಾದರೆ ಅಥವಾ ಸೋಷಿಯಲ್ ಮೀಡಿಯಾ ಚಟುವಟಿಕೆಯ ಬಗ್ಗೆ ಅನುಮಾನ ಬಂದರೂ ಅವರನ್ನು ದೇಶದೊಳಗೆ ಪ್ರವೇಶಿಸೋಕೆ ಅವಕಾಶ ಕೊಡ್ತಿಲ್ಲ. ಇನ್ನು ಗ್ರೀನ್ ಕಾರ್ಡ್ ಅಥವಾ ವೀಸಾ ಆಧಾರದ ಮೇಲೆ ಅಮೆರಿಕದಲ್ಲಿ ಹಲವು ವರ್ಷಗಳಿಂದ ವಾಸಿಸುತ್ತಿದ್ದರೂ ಅವರಿಗೆ ದೇಶದ ಚುನಾವಣೆಗಳಲ್ಲಿ ಮತದಾನ ಮಾಡುವ ಹಕ್ಕು ಇರೋದಿಲ್ಲ. ಸಾಮಾಜಿಕ ಭದ್ರತೆ ಮತ್ತು ಆರೋಗ್ಯ ಸೇವೆಗಳು ಗ್ರೀನ್ ಕಾರ್ಡ್ ಇರೋರಿಗೆ ಅನ್ವಯವಾಗುತ್ತೆ, ಆದರೆ ವೀಸಾ ಇರೋರಿಗೆ ಸಿಗೋದಿಲ್ಲ. ಗ್ರೀನ್ ಕಾರ್ಡ್ ಮತ್ತು ವೀಸಾ ಹೊಂದಿರುವವರು ಡ್ರೈವಿಂಗ್ ಲೈಸೆನ್ಸ್ ಪಡೆಯೋಕೆ ಅರ್ಹರಾಗಿರುತ್ತಾರೆ. ಅವರ ಮಕ್ಕಳು ಪಬ್ಲಿಕ್ ಸ್ಕೂಲ್ಗಳಿಗೆ ದಾಖಲಾಗಬಹುದು. ಹಾಗೆ ಅವರು ತೆರಿಗೆ ರಿಟರ್ನ್ ಸಲ್ಲಿಕೆಯನ್ನ ಮಾಡಬೇಕಾಗುತ್ತೆ. ಅಮೆರಿಕದಲ್ಲಿ ಕಾಯಮಾಗಿ ಉಳಿಯಲು ಗ್ರೀನ್ ಕಾರ್ಡ್ ಅವಶ್ಯಕ. ನಿರಂತರವಾಗಿ ಐದು ವರ್ಷ ಅಮೆರಿಕದಲ್ಲಿ ವಾಸ ಮಾಡಿದವರು ಅಥವಾ ಅಮೆರಿಕ ಪ್ರಜೆಯನ್ನ ಮದುವೆಯಾಗಿ ಮೂರು ವರ್ಷ ಆಗಿದ್ದರೆ ಅವರು ಗ್ರೀನ್ ಕಾರ್ಡ್ ಪಡೆಯಲು ಅಪ್ಲೈ ಮಾಡಬಹುದು. ಆದರೆ ಈಗ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ಹಲವು ವರ್ಷಗಳೇ ಕಾಯಬೇಕಾದ ಸ್ಥಿತಿ ಇದೆ.